ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಬನ್ನಿ ಇವತ್ತು ಆಸೆ ಸೀರಿಯಲ್ ಸ್ಟೋರಿನ ನೋಡ್ಕೊಂಡು ಬರೋಣ ಬನ್ನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಿನ್ನೆ ಎಪಿಸೋಡಲ್ಲಿ ಹೇಗೋ ವೈರಲ್ ಆಗಿಬಿಟ್ಟಿತ್ತು ಶಾಂತಿಯವರ ಫೋಟೋಸು. ಅದು ದೃಷ್ಟಿ ಬೊಂಬೆ ಥರ ಎಲ್ಲ ಕಡೆ ಹಂಚ್ಬಿಟ್ಟು ಎಲ್ಲ ಕಡೆ ತುಂಬ ಫೇಮಸ್ ಆಗೋಗಿದೆ. ಹಾಗಾಗಿ ಮನೋಜ್ ಅವರ ಅಂಗಡಿಯಲ್ಲೂ ಕೂಡ ಒಂದಿತ್ತು. ಅದನ್ನು ನೋಡಿ ಕೋಪ ಮಾಡಿಕೊಂಡು ಅದನ್ನು ಮನೆಗೆ ತೊಗೊಂಡಿದ್ರು. ಎಲ್ಲರೂ ಕೂಡ ತುಂಬ ಏನೋ ಆಡ್ಕೊಳ್ಳೋ ಥರ ಖುಷಿಯಾಗಿ ನಗಾಡ್ತಾಯಿದ್ರು. ಏನೇ ನೀನು ನಗಾಡ್ತಿದ್ಯಾ, ನಿನ್ನ ತಮ್ಮನ್ನ ನೋಡಿಕೊಂಡು ಇಡೀ ಊರೇ ನಗಾಡ್ತು, ಈಗ ಈಗ ನೀನು ನಿನ್ನ ನೋಡ್ಕೊಂಡು ನಗಾಡ್ತಿದ್ಯಾ ಅಂತ ಹೇಳ್ತಾರೆ. ಅದಕ್ಕೆ ಸೂರ್ಯ ಹೇಳಿದ್ದು, ಅತ್ತೆಗೊಂದು ಸಲ, ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ಅದಕ್ಕೆ ಹೇಳ್ದು, ನೀನು ಅವತ್ತು ಅವರನ್ನ ನೋಡಿಕೊಂಡು ನಗ್ತಿದ್ದೆ, ಈಗ ನಿನ್ನ ನೋಡ್ಕೊಂಡು ಇಡೀ ಜಗತ್ತೇ ನಿನ್ನ ನೋಡ್ಕೊಂಡು ನಗ್ತಿದೆ. ಇದಕ್ಕೆ ಹೇಳೋದು ಒಬ್ರನ್ನ ಆಡ್ಕೊಂಡು ನಗಬಾರ್ದು ಅಂತ. ರಂಗಣ್ಣವರು ಕೂಡ ಆ ಫೋಟೋ ನೋಡಿಕೊಂಡು ತುಂಬ ಕಾಮಿಡಿ ಮಾಡ್ತಾ ಇರ್ತಾರೆ. ಆದರೂ ಇದು ತುಂಬ ಚೆನ್ನಾಗಿದೆ ಫೋಟೋಸು, ಕೊಂಬೆಲ್ಲಿ ಹೋಗಿತ್ತು ನಿಂದು ಅಂತ ಕೇಳ್ತಿರ್ತಾರೆ. ನೆಕ್ಸ್ಟು ಶ್ರುತಿ ಹೇಳ್ತಾರೆ, ಇದು ಹೇಗೆ ವೈರಲ್ ಆಯಿತು ಅಂದರೆ, ನಾನೇ ಇದನ್ನು ತೆಗ್ದಿದ್ದ ಫೋಟೋ, ನಾನು ಸುಮ್ಮನೆ ಇರಲಿ ಅಂದ್ಬಿಟ್ಟು ನಾನು ವಾಟ್ಸಪ್ಪಿಗೆ ಹಾಕಿದೆ, ಅದ್ರ ಬದಲು ಫೇಸ್ಬುಕ್ಕಿಗೆ ಹಾಕಿದೆ. ಅದು ಯಾರೋ ಅದನ್ನು ತೊಗೊಂಡು ಅದು ಕೊಂಬಿಟ್ಟು ಆ ಥರ ವೈರಲ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ಎಲ್ರಿಗೂ ಕೂಡ ಫುಲ್ಲು ಶಾಕ್ ಆಗುತ್ತೆ. ಅದು ಈ ರೀತಿ ಈಗ ವೈರಲ್ ಆಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಅತ್ತೆ, ಸಾರಿ. ಆದರೂ ತುಂಬಾ ಚೆನ್ನಾಗಿದೆ, ನಿಮ್ಮನ್ನು ಒಳ್ಳೆ ದೃಷ್ಟಿ ಬೊಂಬೆ ಥರ ಇಟ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳ್ತಾರೆ ರಂಗಣ್ಣವರು. ಯಾವುದಕ್ಕೂ ನಿನ್ನ ರೂಮಲ್ಲೊಂದು ಇಟ್ಕೋ ಶಾಂತಿ, ನಿನ್ನ ತಲೆದಿಂಬು ಕೆಳಗಡೆ ನಿನಗೆ ಕೆಟ್ಟ ದೃಷ್ಟಿ ಆಗಲ್ಲ ಅಂತ ಹೇಳ್ತಾರೆ. ಏನು ಅಂತ ಹೇಳ್ತಾರೆ. ಇಲ್ಲ ಇಲ್ಲ ಸುಮ್ಮನೆ ಹೇಳಿದೆ, ಆದರೂ ತುಂಬ ಚೆನ್ನಾಗಿ ಕಾಣ್ತಿದ್ಯಾ ದೃಷ್ಟಿ ಅಮ್ಮ, ಕಣ್ಣಮ್ಮ ಅಂತ ನಿನ್ನನ್ನು ಕರೀತಾ ಇದ್ದಾರೆ, ಎಷ್ಟು ಫೇಮಸ್ ಆಗ್ಬಿಟ್ಟಿದೆ, ದೇವ್ರ ಥರ ನಿನ್ನನ್ನು ನೋಡ್ತಾ ಇದ್ದಾರೆ ಅಂತ ಹೇಳ್ತಾರೆ. ಎಲ್ಲಿ ತಂದ್ಯೋ ಮನೋಜ ಇದ್ರಾ ಅಂತ ಕೇಳ್ತಾರೆ. ಯಾರೋ ಮಾರ್ತಿದ್ರು ಕಣೋ, ಒಂದು ಪೀಸ್ಗೆ 200 ರುಪೀಸ್ ಹಂಗೆ. ನಾನು ಅದಕ್ಕೆ ಒಂದು 2,500 ಕೊಟ್ಟು ಒಂದು 20 ಪೀಸ್ನ ತೊಗೊಬಂದೆ. ಅಬ್ಬಾ ಎಷ್ಟೊಂದು ದುಡ್ಡು ಮಾಡ್ಕೊಂಡಿದ್ದಾರೋ ಇದರಿಂದ. ಇನ್ನು ನಮಗೆ ಈ ಐಡಿಯಾನೇ ಬರಲಿಲ್ವಲ್ಲ, ನಮಗೆ ಫಸ್ಟೇ ಐಡಿಯಾ ಬಂದಿದ್ರೆ ಎಷ್ಟೊಂದು ಲಾಭ ಮಾಡ್ಕೋಬೋದಿತ್ತು. ಹಾಗಾಗಿ ಇದನ್ನು ತಂದು ಕಣ್ಣಮ್ಮನ ತಂದು ದೇವ್ರ ಥರ ಮಾಡಿ ಫೇಮಸ್ ಆಗೋಗಿದೆಯಾ ಅಂತ ಹೇಳ್ತಾರೆ. ಆಗ ರಂಗಣ್ಣವರು, ಹೌದು ಕಣೆ, ನೀನು ತುಂಬ ಫೇಮಸ್ ಆಗಿದೆಯಾ, ದೇವರಾಗಿದೆಯಾ, ಇರಲಿ ಬಿಡು ಅಂತ ಹೇಳ್ತಾರೆ. ಆಗ ಸೂರ್ಯ ದೇವರು, ನೀನು ಅವತ್ತು ದೇವಸ್ಥಾನ ಮುಂದೆ ಚಪ್ಪಲಿಲಿ ಹೇಗೆ ಹೊಡೆದೆ, ಹಾಗೆ ಒಬ್ರನ್ನ ಅವಮಾನಿಸಿದ್ರೆ ಮತ್ತೆ ತಿರುಗಿಸಿ ದೇವರು ಕೊಟ್ಟೆ ಕೊಡ್ತೇನೆ, ಅದಕ್ಕೆ ಇದಕ್ಕೆ ಕಾರಣ ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು ಅಂತ ಹೇಳ್ತಾರೆ. ಏ ಕುಕ್ಕು ಕರ್ಕೊಂಡೋಗು ನಿನ್ನ ಹೆಂಡ್ತಿನ ಅಂತ ಹೇಳ್ತಾರೆ. ನೆಕ್ಸ್ಟು ಮನೋಜ ಹೇಳ್ತಾನೆ, ಅಮ್ಮ ಈ ಫೋಟೋನ ಇಟ್ಕೊಳ್ಳ ಬೇಡವಾ ಅಂತ ಹೇಳ್ತಾರೆ. ಮನೋಜ ಸುಮ್ಮನೆ ಇಲ್ಲಿಂದ ಹೋಗ್ಬಿಡು, ಇಲ್ಲ ಅಂತ ಅಂದರೆ ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ ಅಂತ ಹೇಳ್ತಾರೆ. ಯಾವುದಕ್ಕೂ ಇರಲಿ ನಂದು ಒಂದು ಅಂಗಡೀಲಿ ಅಂತ ಹೇಳ್ಬಿಟ್ಟು ಬೆಳಗ್ಗೆ ಅಂಗಡಿಗೆ ಅಂತ ಶಾಪ್ಗೆ ಅಂತ ಶಾಂತಿ ಮತ್ತು ಮನೋಜ ಇಬ್ಬರು ಕೂಡ ಬರ್ತಾರೆ. ಅದೇ ಟೈಮ್ಗೆ ಅವರ ದೀಪಕ್ ಸರ್ ಕೂಡ ಕಾಲ್ ಮಾಡ್ತಾರೆ.
ಅದೇ ಟೈಮ್ಗೆ ಅಲ್ಲಿ ಒಬ್ಬ ವರ್ಕರು ಫೋಟೋನ ತಂದು ಪೂಜೆ ಮಾಡೋಕ್ಕೆ ಅಂತ ಬರ್ತಿರ್ತಾರೆ. ಏಯ್ ತಗೋ, ಇಲ್ಲಿ ಇಡಬೇಡ ಕಣೋ, ನಮ್ಮ ಅಮ್ಮ ನೋಡಿದ್ರೆ ಬೈತಾರೆ, ತೊಗೊಂಡೋಗು. ಸರ್, ಇದನ್ನು ತಂದಮೇಲೆ ತುಂಬ ಅದೃಷ್ಟ ಬಂದಿದೆ ಸರ್, ಅದಕ್ಕೋಸ್ಕರ ತೊಗೊಬಂದೆ ಅಂತ ಹೇಳ್ತಾರೆ. ಬೇಡ ಬೇಡ, ನಮ್ಮ ಅಮ್ಮ ನೋಡಿದ್ರೆ ಬೈತಾರೆ, ಹೋಗು ತಗೊಂಡೋಗು ಅಂತ ಹೇಳ್ತಾರೆ. ಆಗ ಗುಪ್ತಾ ಸರ್ ಕಾಲ್ ಮಾಡ್ತಾರೆ, ನಿನ್ನ ಅಕೌಂಟಿಗೆ 10 ಲಕ್ಷ ಹಾಕಿದ್ದೀನಪ್ಪ, ತುಂಬ ಚೆನ್ನಾಗಿ ಕೆಲಸ ಮಾಡಿದ್ಯಾ ಅಂತ ಹೇಳ್ತಾರೆ. ಅಯ್ಯೋ ಎಷ್ಟೊಂದು ಅದೃಷ್ಟ, ಆ ಕಣ್ಣಮ್ಮ ದೇವಿ ನೋಡಿದ ಮೇಲೆ ಎಷ್ಟೊಂದು ಅದೃಷ್ಟ, ಅಯ್ಯೋ ಮತ್ತೆ ತೊಗೊಬಂದು ಆ ಫೋಟೋ ಇಟ್ಟು ನೀನು ಹೂ ಹಾಕ್ಬೇಡ, ನಾನು ಪೂಜೆ ಮಾಡ್ತೀನಿ ಹೋಗು ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತೇನೆ. ಆಗ ರೋಹಿಣಿ ಇದ್ದಳು, ಅಯ್ಯೋ ಅತ್ತೆ ನೋಡಿದರೆ ಬೇಜಾರು ಮಾಡ್ಕೋತೀರ ರೀ, ಇದನ್ನು ತೆಗ್ದುಬಿಡಿ, ಅವ್ರು ಬಂದು ಬಂದರೆ ಏನಂತ ಹೇಳೋದು ಅಂತ ಹೇಳ್ತಾರೆ. ಆಗ ಸರಿ ಆಯಿತು ಬಿಡು ತೆಗ್ದು ಹಾಕು ಅಂತ ತೆಗ್ದು ಹಾಕ್ತಾರೆ. ನೆಕ್ಸ್ಟ್ ಇನ್ನೊಬ್ಬ ಬ್ರೋಕರ್ ಬರ್ತಾನೆ. ಏನು ಸರ್ ಚೆನ್ನಾಗಿದ್ದೀರಾ ಆರಾಮ ಅಂತ ಹೇಳ್ತಾರೆ. ಆಗ ಸರ್ ಒಂದು ಮನೆ ಇದೆ ತೊಗೋತೀರಾ ಅಂತ ಹೇಳ್ತಾರೆ. ಮನೇನ ಏನು ಮಾಡೋದು ಗೊತ್ತಾಗ್ತಿಲ್ಲ, ಏನು ಮಾಡಿದ್ರು ರೋಹಿಣಿ ಅಂತ ಕೇಳ್ತಾನೆ. ಆಗ ಇರಲಿ ಮನೋಜ್ ಹೋಗಿ ನೋಡೋಣ ಅಂತ ಹೇಳ್ತಾರೆ. ಅದು ಬೆಲೆ 3 ಕೋಟಿ ಹೇಳ್ತಿದ್ರೆ ಸ್ವಲ್ಪ ಅಡ್ವಾನ್ಸ್ ಕೊಟ್ಟು ನೀವು ಓಕೆ ಮಾ ಅಂತ ಮಾಡಿದ್ರೆ ಆಮೇಲೆ ನೆಕ್ಸ್ಟು ನಿಮಗೆ ಅಂತ ಆಗುತ್ತೆ ಅಂತ ಹೇಳ್ತಾರೆ. ಅಯ್ಯೋ ಅದೆಲ್ಲ ಆ ಕಣ್ಣಮ್ಮ ದೇವಿದೆ, ಹೋಗು ಹೋಗು ಮತ್ತೆ ತೊಗೊಬಾ ಅಂತ ಹೇಳ್ಬಿಟ್ಟು ಅವ್ನ ಸ್ಟಾಫ್ಗೆ ಹೇಳ್ತಾನೆ. ಅದನ್ನು ತೊಗೊಬಂದು ಹೇಳ್ತಾನೆ, ಈ ಫೋಟೋ ಬಂದಮೇಲೆ ನನಗೆ ತುಂಬ ಅದೃಷ್ಟ ಬಂದಿದೆ ಕಣ್ಣಮ್ಮ ದೇವಿ ಅಂತ ಹೇಳ್ತಾರೆ. ಈ ಫೋಟೋದಿಂದಲೇ ನನಗೆ ಅದೃಷ್ಟ ಅಂತಲೇ ಹೇಳ್ಬೋದು. ಆಯಿತು ಸರ್ ನೋಡೋಣ, ಬಂದು ನೋಡ್ತೀವಿ ಅಂತ ಹೇಳ್ತಾರೆ. ಇದಕ್ಕೊಂದ್ಸಲ ಆಶೀರ್ವಾದ ತಗೊಂಡೋಗಿ ಸರ್ ನೀವು ಕಣ್ಣಮ್ಮ ದೇವಿ ಹತ್ರ, ಕಣ್ಣಮ್ಮ ದೇವಿ ಒಳ್ಳೇದು ಮಾಡಮ್ಮ. ಏನು ಅದೃಷ್ಟ ರೋಹಿಣಿ, ಈ ಫೋಟೋ ಬಂದಮೇಲಂತೂ ನನಗಂತೂ ತುಂಬ ಅದೃಷ್ಟ ಕುಲಸಿದೆ ನೋಡು, 10 ಲಕ್ಷ ನನ್ನ ಅಕೌಂಟಿಗೆ ಬಂದಿದೆ ಪ್ರಾಫಿಟ್ಟು ಅಂತ ಅಂದ್ಬಿಟ್ಟು, ಇದಕ್ಕಿಂತ ಬೇಕಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಶ್ರುತಿ ಮತ್ತು ಮೀನಾ ಇಬ್ಬರು ಕೂಡ ಆ ಫೋಟೋಸ್ ಎಲ್ಲ ನೋಡಿಕೊಂಡು ಜೋರಾಗಿ ನಗ್ತಾ ಇರ್ತಾರೆ. ಏನು ಇವರು ನೆನ್ನೆ ಮೊನ್ನೆ ಅಷ್ಟೊಂದು ಕಿತ್ತಾಡ್ತಿದ್ರು, ಅಷ್ಟೊಂದು ಜಗಳ ಆಡ್ತಿದ್ರು, ಈಗ ಮತ್ತೆ ಒಂದಾಗ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಆಗ ಓಹೋ ಏನು ಒಂದಾಗ್ಬಿಟ್ಟಿದ್ದೀರಾ, ಏನೋ ನೋಡ್ಕೊಂಡು ನಗಾಡ್ತಿದ್ದೀರಾ ಅಂತ ಹೇಳ್ತಾರೆ. ಅದು ಸೋಷಿಯಲ್ ಮೀಡಿಯಾ ನೋಡ್ತಿದ್ದು ಅತ್ತೆ, ನಿನ್ನೆ ಮೊನ್ನೆ ಅಷ್ಟೊಂದು ಜೋರಾಗಿ ಕಿತ್ತಾಡ್ತೀರಿ, ಜಗಳ ಆಡ್ತಿದ್ರಿ ಅಂತ ಹೇಳ್ತಾರೆ. ನೀವು ಹೇಗೆ ಮೀನಾ ಅವರಪ್ಪ ಅತ್ತೆ ಬಂದು ಕೇಳಿದಾಗ ತಪ್ಪಾಯಿತು ಅಂತ ಕೇಳಿದಾಗ ಒಪ್ಕೊಂಬಿಟ್ರೆ, ಹಾಗೆ ನಾವು ಕೂಡ ಒಂದಾದ್ರಿ, ನಾವು ಒಂದೇ ಮನೇಲಿ ಇರೋರು ಜಗಳಾಡಿದ್ರೆ ಹೇಗೆ ಚೆನ್ನಾಗಿರುತ್ತೆ ಅತ್ತೆ, ನಾವು ಜಗಳಾಡ್ತೀವಿ ಒಂದಾಗ್ತೀವಿ, ಹಂಗಂತ ಕೋಪ ಮಾಡ್ಕೊಂಡು ಮುನ್ಸ್ಕೊಂಡು ಇರೋಕ್ಕಾಗುತ್ತೆ, ಈ ಸರಿ ಇಲ್ಲ ಕಣೆ ಇವಳು ಬೇಡ ಅಂತ ಶಾಂತಿ ಹೇಳ್ತಾರೆ. ಇರಲಿ ಬಿಡಿ, ನಾವು ಇಬ್ಬರು ಸಾರಿ ಕೇಳ್ಕೊಂಡು ಇಬ್ಬರು ಚೆನ್ನಾಗಿದ್ವಿ, ಚೆನ್ನಾಗಿದ್ರೆ ನಿಮ್ಗೇನಾದ್ರು ಪ್ರಾಬ್ಲಮಾ ಅಂತ ಹೇಳ್ತಾರೆ. ಅಯ್ಯೋ ಏನಾದರೂ ಮಾಡ್ಕೊಳ್ಳಮ್ಮ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮನೋಜ ಅದೇ ಖುಷಿಗೆ ಎಲ್ರಿಗೂ ಕೂಡ ಸರ್ಪ್ರೈಸ್ ಗಿಫ್ಟ್ಗಳನ್ನ ತಂದಿರ್ತಾರೆ. ಮನೋಜ ಹೋಗಿ ಎಲ್ಲರನ್ನೂ ಕರ್ಕೊಂಡು ಬರೋಗು, ನಾನು ಅಪ್ಪ ಅಮ್ಮನ ಕರ್ಕೊಂಬರ್ತೀನಿ ಅಂತ ಹೇಳ್ತಾರೆ. ಎಲ್ಲರನ್ನೂ ಕರ್ಕೊಬಂದ್ಬಿಟ್ಟು ಮನೋಜು ಅವರಪ್ಪ ಅಮ್ಮ ಎಲ್ರಿಗೂ ಕೂಡ ಸ್ವೀಟ್ನ ಕೊಡ್ತಾರೆ. ಏನಕ್ಕೆ ಏನಕ್ಕೆ ಈ ಸ್ವೀಟ್ ಕೊಡ್ತಿರೋದು, ನಿಮ್ಮ ಬರ್ಡೇ ಅಂತ ಕೇಳ್ತಾರೆ. ಇಲ್ಲ ಇಲ್ಲ ಅಂತ ಕೇಳ್ತಾರೆ. ಬಂದಂತಹ ಪ್ರಾಫಿಟಲ್ಲಿ ಗುಪ್ತಾ ಸರ್ ನನಗೆ 10 ಲಕ್ಷ ಅಮೌಂಟ್ನ ಹಾಕಿದ್ದಾರೆ, ಅದಕ್ಕೋಸ್ಕರ ಈ ಖುಷಿಗೆ ಹಾಕಿರೋದು. ಹೌದೇನು ಮನೋಜ, 10 ಲಕ್ಷ ಹಾಕಿದ್ದಾರಾ? ನಾನು ಅವ್ರಿಗೆ ತುಂಬ ಡೀಲರ್ಸ್ಗಳನ್ನ ತೋರಿಸ್ತಿದ್ದೀನಿ, ಹಾಗಾಗಿ ಅವ್ರು ನನಗೆ ಬಂದ ಪ್ರಾಫಿಟಲ್ಲಿ ನನಗೂ ಕೂಡ 10 ಲಕ್ಷ ಬೋನಸಾಗಿ ಹಾಕಿದ್ದಾರೆ ಅಪ್ಪ, ಅದಕ್ಕೋಸ್ಕರ ಈ ಖುಷಿಗೆ ನಿಮ್ಮೆಲ್ರಿಗೂ ಅಂತ ಇದ್ದೀನಿ ಅಂತ ಹೇಳ್ತಾರೆ.
ಸೂರ್ಯ ಇದ್ದನು, ಈ ಸರಿನೂ ಸುಳ್ಳು ಹೇಳ್ತಿದ್ಯಾ ಏನೋ, ಸುಳ್ಳು ಹೇಳ್ಬಿಟ್ಟು ಖುಷಿಗೂ ತರಿಸ್ಬಿಟ್ಟು ಆಮೇಲೆ ಬೇಜಾರು ಮಾಡ್ತೀಯ ಅಂತ. ಓ ಏನಿಲ್ಲ, ನನ್ನ ಮಗ ಬಿಸ್ನೆಸ್ ಮ್ಯಾನ್ ಆಗ್ತಾನೆ ಅಂತ ಜಾತಕದಲ್ಲೇ ಇದೆ ಅಂತ ಹೇಳ್ತಾರೆ. ಹಾಂ, ಜಾತಕ ಬರೆದವನಿಗೆ ಇಟ್ಕೊಂಡು ಹೊಡಿಬೇಕು ನಾಕ ಅಂತ ಸೂರ್ಯ ಹೇಳ್ತಾರೆ. ಆಗ ಯಾಕಾಗಿ ಹೇಳ್ತೀಯಾ ಶಾಂತಿ, ಮನೇಲಿ ಇನ್ನೂ ಕೂಡ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ಸೊಸೆಯರಿದ್ದಾರೆ, ಅವ್ರಿಗೂ ಕೂಡ ಬೇಜಾರು ಮಾಡಬಾರ್ದು, ಅವರು ಕೂಡ ಒಂದಲ್ಲ ಒಂದು ದಿವಸ ಮೇಲೆ ಬಂದೇ ಬರ್ತಾರೆ. ಇವನ ಸಾಧನೆ ನೋಡಿ ಇವ್ರಿಗೂ ಕೂಡ ನಾವು ಅಪ್ರಿಷಿಯೇಟ್ ಮಾಡಬೇಕು, ಯಾರಿಗೂ ಕೂಡ ಬೇಜಾರು ಮಾಡಬಾರ್ದು ಅಂತ ಹೇಳ್ತಿರ್ತಾರೆ. ಹೌದೌದು, ನಾದರೂ ನನ್ನ ಮಗ ತುಂಬ ಚೆನ್ನಾಗೇ ಬಿಸ್ನೆಸ್ ಮಾಡ್ತಾನೆ, ಅವನಿಗೆ ಬಿಸ್ನೆಸ್ ಮಾಡೋದ್ರಲ್ಲಿ ತುಂಬ ಟೆಕ್ನಿಕಲ್ ಇದೆ, ಹಾಗೆ ಮಾತಿನ ಒಂದು ಚಾತುರ್ಯತೆ ಇದೆ, ತುಂಬ ಹೆಮ್ಮೆ ಆಗುತ್ತೆ ಅವ್ರಿಗೆ ಅಂತ ಹೇಳ್ತಾ ಇರ್ತಾರೆ ರೋಹಿಣಿ. ಹ್ಞೂ ಹೌದಪ್ಪ ಅಂತ ಹೇಳ್ತಾರೆ ರವಿ. ಇನ್ನೊಂದು ಕಡೆ ಅವನು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿರ್ತಾನೆ. ಅದೇ ಟೈಮ್ಗೆ ಇನ್ನೊಂದು ಸರ್ಪ್ರೈಸ್ ಕೂಡ ಕೊಡ್ತಾನೆ ಮನೋಜ್. ಅಮ್ಮಂಗೆ ಬಳೆ ತೊಗೊಂಬಂದಿರ್ತಾನೆ. ಅಮ್ಮ ಬಂದ ತಕ್ಷಣ ನನಗೆ ಬಳೆ ತಗೊಬಂದೆ, ತುಂಬ ಚೆನ್ನಾಗಿದೆಯಾ ಅಂತ ಹೇಳ್ತಾರೆ. ಹಾಂ ತುಂಬ ಚೆನ್ನಾಗಿದೆ ಅಮ್ಮ, ಕೊಡಿ ರೋಹಿಣಿ ನಾನು ಹಾಕ್ತೀನಿ ಕೊಡಿಯತ್ತೆ ಅಂತ ಹೇಳ್ತಾರೆ. ಇಲ್ಲಮ್ಮ ನಾನು ದೇವ್ರ ಪೂಜೆ ಮಾಡಿಬಿಟ್ಟು ಆಮೇಲೆ ಇನ್ನೊಂದು ದಿವಸ ಹಾಕೊಡು ಅಂತ ಹೇಳ್ತಾರೆ. ಇದಿಷ್ಟು ಇವತ್ತಿನ ಕತೆ. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.